ಎಲ್ಲರಿಗೂ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮೈಲುಗಲ್ಲು 1 ಐತ್ವ, ಹೌದಾ, ಈ ಐ ಸ್ವರ ಚಿಹ್ನೆಯ ಕೆಲವು ಸಾಧನ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅಭ್ಯಾಸವನ್ನು ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಈ ಚಿತ್ರ ಪದಗಳನ್ನು ಓದೋಣ. ಇದು ರೈಲು, ಹೌದಾ, ರೈತ, ಸೈನಿಕ, ಕೈಗಾಡಿ, ಪೈರು, ಟೈರು, ಕೈ. ಇವೆಲ್ಲವೂ ಪದಗಳು ಐ ಸ್ವರ ಚಿಹ್ನೆಯ ಪದಗಳು, ಹೌದಲ್ವಾ? I, Rai, I, ಹೌದಲ್ವಾ? ರೈ, I, ಸೈ, I, ಕೈ, ಇವೆಲ್ಲ ಖೈ, ಖೈ, ಘೈ, ಘೈ, ನೈ, ಛೈ, ಛೈ, ಝೈ, ಝೈ, ನೈ, ಇವೆಲ್ಲ ಈ ಪದಗಳ ಈ ಅಕ್ಷರಗಳ ಸಾಧನ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಪದಗಳನ್ನು ನಾನು ಓದ್ತಾ ಹೋಗ್ತೀನಿ, ತಾವು ನಾನು ಹಿಂದೆನೇ ಹೇಳಬೇಕು, ನಂತರ ನೋಟ್ಬುಕ್ಕಲ್ಲಿ ಬರೆದು ಈ ಪದಗಳನ್ನು ಪ್ರಾಕ್ಟೀಸ್ ಮಾಡಬೇಕು, ಸರಿನಾ? ಕೈ ಕೆ, ಕೈಕೆ, ಕೈದಿ, ಕೈದಿ, ಗೈರು, ಗೈರು, ಚೈನು, ಚೈನು, ಜೈಲು, ಜೈಲು, ಚೈನಾ, ಚೈನಾ, ಜೈನ, ಜೈನ, ತೈಲ, ತೈಲ, ಮೈಲಿ, ಮೈಲಿ, ಟೈರು, ಟೈರು, ಜೈಸು, ಜೈಸು, ಪೈಸೆ, ಪೈಸೆ, ದೈವ, ದೈವ, ವೈರಿ, ವೈರಿ, ಮೈನ, ಮೈನ, ಹೈದ, ಹೈದ, ಡೈರಿ, ಡೈರಿ, ಬೈದ, ಬೈದ, ಚೈನಿ, ಚೈನಿ, ನೈಟಿ, ನೈಟಿ, ಪೈಕಿ, ಪೈಕಿ, ರೈತ, ರೈತ, ರೈಲು, ರೈಲು. ನೈಸು, ನೈಸು. Tyre, tyre. Sign, sign. ಹೈನು, ಹೈನು. ವೈಣಿಕ, ವೈಣಿಕ. ವೈದಿಕ, ವೈದಿಕ. ಜೈನರ, ಜೈನರ. ಜೈಲಿಗೆ, ಜೈಲಿಗೆ. ಸೈತಾನ, ಸೈತಾನ. ಕೈತೊಳಿ, ಕೈತೊಳಿ. ನೈದಿಲೆ, ನೈದಿಲೆ. ಸೈನಿಕ, ಸೈನಿಕ. ಕೈವಾರ, ಕೈವಾರ. ಕೈಲಾಸ, ಕೈಲಾಸ. ಕೈಸಾಲ, ಕೈಸಾಲ. ಕೈಕಾಲು, ಕೈಕಾಲು. ಜೈಮಿನಿ, ಜೈಮಿನಿ. ಜೈಕಾರ, ಜೈಕಾರ. ಕೈಪಿಡಿ, ಕೈಪಿಡಿ. ಸೈರಿಸು, ಸೈರಿಸು. ಪೈಜಾಮು, ಪೈಜಾಮು. ಭೈರವ, ಭೈರವ. ತೈಲಪ, ತೈಲಪ. ಕೈಗಾಡಿ, ಕೈಗಾಡಿ. ಮೈಲಾರಿ, ಮೈಲಾರಿ. ಸೈನಿಕ, ಸೈನಿಕ. ಮೈದುನ, ಮೈದುನ. ಮೈದಾನ, ಮೈದಾನ. ಮೈಸೂರು, ಮೈಸೂರು. ರೈಲಿನ, ರೈಲಿನ. ಸೈರಿಸು, ಸೈರಿಸು. ಡೈರಿಗೆ, ಡೈರಿಗೆ. ಪೈಪೋಟಿ, ಪೈಪೋಟಿ. ರೈನುಕೋಟು, ರೈನುಕೋಟು. ಕೈಗಾರಿಕೆ, ಕೈಗಾರಿಕೆ. ಕೈಕೆಸರು, ಕೈಕೆಸರು. ಕೈಲಾಗದ, ಕೈಲಾಗದ. ಜೈ ಕಿಸಾನ, ಜೈ ಕಿಸಾನ್. ಜೈಲುವಾಸ, ಜೈಲುವಾಸ.
ಮೈಸೂರು, ಮೈಸೂರು. ರೈಲುಗಾಡಿ, ರೈಲುಗಾಡಿ. ವೈಮಾನಿಕ, ವೈಮಾನಿಕ.